ನಾನು ಮದನಿ ಜೂನಿಯರ್ ಕಾಲೇಜಿನ ಹಳೆ ವಿದ್ಯಾರ್ಥಿ ಮತ್ತು ಮದನಿ ಹಳೆ ವಿದ್ಯಾರ್ಥಿ ಅಲ್ಯೂಮಿನಿಯಂ ಸಂಘದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಮದನಿ ಎಜುಕೇಷನ್ ಇನ್ಸ್ಟಿಟ್ಯೂಟಲ್ಲಿ ಈ ವರ್ಷ ವಿಜೃಂಭಣೆಯಿಂದ ಐವತ್ತನೇ ಗೋಲ್ಡನ್ ಜುಬ್ಲಿ ಸೆಲೆಬ್ರೇಷನನ್ನು ಶಾಲೆ ಮತ್ತು ಹಳೆ ವಿದ್ಯಾರ್ಥಿಗಳೆಲ್ಲರೂ ಸೇರಿ ನಾವು ನಡೆಸಲು ತೀರ್ಮಾನಿಸಿದ್ದೇವೆ. ಶಾಲೆಯೊಟ್ಟಿಗೆ ನಮ್ಮ ಪಾತ್ರವು ಬಹಳ ಮುಖ್ಯವಾದದ್ದು. ಯಾಕಂದರೆ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಸ್ಟಾರ್ಟ್ ಆದ ಶಾಲೆ ಇವತ್ತಿನವರೆಗೂ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಬಂದು ಸಾಧಾರಣ ಇಪ್ಪತ್ತೈದು ಇಪ್ಪತ್ತೈದು ಸಾವಿರಕ್ಕಿಂತ ಮೇಲ್ಪಟ್ಟ ವಿದ್ಯಾರ್ಥಿಗಳು ಅಲ್ಲಿ ಕಲಿಕೆಯನ್ನು ಮಾಡಿ ಓದಿ ಒಳ್ಳೆ ಪೋಸ್ಟಲ್ಲಿ ಸರ್ಕಾರಿ ಉದ್ಯೋಗ ಆಗಿರ್ಬೋದು, ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು, ಎಲ್ಲ ವಿಧದಲ್ಲೂ ಇರುವ ಹಳೆ ವಿದ್ಯಾರ್ಥಿಗಳು ಈಗಲೂ ಅಲ್ಲಿದ್ದಾರೆ, ನಮ್ಮೊಟ್ಟಿಗೂ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವರವರು ಮತ್ತು ನಮ್ಮ ಕ್ಷೇತ್ರದ M L A U T Khader, ಅಂದರೆ ಈಗ ಅವರು ವಿಧಾನಸಭೆಯ ಸ್ಪೀಕರ್ ಆಗಿದ್ದಾರೆ. ಅದರೊಟ್ಟಿಗೆ ನಮ್ಮ ಶಿಕ್ಷಣ ಸಚಿವರು ಮತ್ತು ನಮ್ಮ ಜಿಲ್ಲೆಯ ಎಂ ಪಿ ಅಂದರೆ ಸಂಸದರು ಬ್ರಿಜೇಶ್ ಚೌಡ್ರವರು ಮತ್ತು ಹಲವಾರು ಗಣ್ಯರು ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮೂರು ಗಂಟೆಗೆ ಒಂದು ಮೂರನೇ ಮಹಡಿಯ ಶಿಲಾನ್ಯಾಸ ಕಾರ್ಯಕ್ರಮವು ಇದರೊಟ್ಟಿಗೆ ನಡೆಯಲಿಕ್ಕಿದೆ. ಅದಕ್ಕೆ ನಾವು ಅಂದರೆ ಹಳೆ ವಿದ್ಯಾರ್ಥಿಗಳು ಮತ್ತು ಎಲ್ಲರೂ ಊರವರು ಸೇರಿ ಆ ಕಾರ್ಯಕ್ರಮಕ್ಕೆ ಬಂದು ಒಳ್ಳೆ ರೀತಿಯಲ್ಲಿ ನಡೆಸಿಕೊಡಬೇಕಾಗಿ ಈ ಮೂಲಕ ನಿಮ್ಮ ಹತ್ರ ಕೇಳಿಕೊಳ್ತಾ ಇದ್ದೇನೆ. ನಮ್ಮ ಈ ಶಾಲೆ ಯಾವ ಥರ ಅಭಿವೃದ್ಧಿಯನ್ನು ಹೊಂದಿದೆ ಅಂತ ಹೇಳಿದರೆ, ಬಾಕಿ ಇರುವ ಮಂಗಳೂರಿನಲ್ಲಿ, ಅಲ್ಲ ಎಲ್ಲಿಯ Mangalore ಅಥವಾ ಮಂಗಳೂರಿನ ಹೊರಗಡೆ ಎಲ್ಲ ಕಮರ್ಷಿಯಲ್ ಆಗಿ ಇರುತ್ತ ಇರುವ ಶಾಲೆಯಾಗಿರುತ್ತದೆ. ಕೈ ಬೆರಳಲ್ಲಿ ತೋರಿಸಿದರೆ ಒಂದು ಕ್ರಿಶ್ಚಿಯಾನಿಟಿಯವರದ್ದು ಮತ್ತು ಸ್ವಲ್ಪ ಬಾಕಿ ಇದ್ದವರದ್ದು ಮತ್ತೊಂದು ಎರಡು ಮೂರು ಶಾಲೆ ಪಾಪದವರಿಗೆ ಬೇಕಾಗಿ ಇರುವ ಶಾಲೆ ಆಗಿರುತ್ತದೆ. ಆದ ಕಾರಣ ಈ ಶಾಲೆಗೆ ನಾವು ಇಷ್ಟು ಬೆಂಬಲ ಮತ್ತು ಈ ಶಾಲೆಗೆ ಅಭಿವೃ ಈ ಶಾಲೆ ಅಭಿವೃದ್ಧಿಗೆ ಬೇಕಾಗಿ ನಾವೆಲ್ಲ ದುಡಿಯುವುದು ಆ ಒಂದು ಕಾರಣದಿಂದ ನಮ್ಮಿಂದಾಗುವ ಎಲ್ಲ ಸಹಾಯವನ್ನು ಈ ಶಾಲೆಗೆ ನಾವು ಒದಗಿಸಿಕೊಡ್ತೇವೆ. ಮೂರನೇ ಮಹಡಿಯ ನಮ್ಮಿಂದಾಗುವ ಎಲ್ಲ ನಮ್ಮಿಂದಾಗುವ ಧನ ಸಹಾಯ ಆದಷ್ಟು ಜಾಸ್ತಿ ಮಾಡಿ, ಎಷ್ಟು ಬೇಕು ಎಷ್ಟು ಅದಕ್ಕೆ ನಾವು ಎಸ್ಟಿಮೇಟ್ ಹಾಕಿದ್ದೇವೆ ಅಷ್ಟು ಆಗದಿದ್ದರೂ ನಮ್ಮಿಂದಾಗುವ ಧನ ಸಹಾಯವನ್ನು ನಾವು ಮಾಡಿಕೊಡ್ತೇವೆ. ಸರ್ಕಾರದಿಂದ ಅದೇ ಥರ ಈ ಶಾಲೆಗೆ ಬೇಕಾಗಿ ಧನ ಸಹಾಯ ಮಾಡಬೇ ಮಾಡಬೇಕು ಅಂತೇಳಿದರೆ ಮಾಡಬೇಕು ಎಂದು ನಮ್ಮ ಶಿಕ್ಷಣ ಸಚಿವರ ಹತ್ರ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ಮತ್ತು ಮುಖ್ಯಮಂತ್ರಿಯವರ ಹತ್ರ ಕೇಳಿಕೊಳ್ತಾ ಇದ್ದೇವೆ.